ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ಸಂಚಿಕೆ ಆಸೆ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ವಿಡಿಯೋ ಮಾಡೋಕ್ಕೆ ನಮಗೆ ಇನ್ನೂ ಹೆಲ್ಪ್ ಆಗುತ್ತೆ. ಬನ್ನಿ, ಇವತ್ತಿನ ಸಂಚಿಕೆ ಆಸೆ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ. ಮೀನಾ ಹೋಗ್ಬಿಟ್ಟು ರೋಹಿಣಿನ ಸಮಾಧಾನ ಮಾಡ್ತಾಳೆ. ರೋಹಿಣಿಯವರೇ ಸಮಾಧಾನ ಮಾಡ್ಕೊಳ್ಳಿ, ಅಳಬೇಡಿ ಅಂತ ಹೇಳ್ತಾಳೆ. ಆಮೇಲೆ ರಂಗನಾಥನು ತುಂಬ ಅಳ್ತಾ ಇರಬೇಕಾದ್ರೆ, ಮಾವ ನೀವೇ ಈ ಥರ ಅತ್ತರೆ ಇವರಿಗೆಲ್ಲ ಧೈರ್ಯ ಹೇಳೋರು ಯಾರು? ಅಳಬೇಡಿ ಮಾವ, ಮುಂಚೆನೇ ನಿಮ್ಮದು ಆರೋಗ್ಯ ಬೇರೆ ಸರಿ ಇಲ್ಲ, ಅಳಬೇಡಿ ಅಂತ ಹೇಳ್ತಾಳೆ. ಹೇಗಮ್ಮ ಅಳ್ದಲೇ ಇರೋಕ್ಕಾಗುತ್ತೆ ಅಂತ ರಂಗನಾಥ್ ಹೇಳ್ತಾರೆ. ಡಾಕ್ಟ್ರ್ ಏನೂ ಆಗಲ್ಲ ಅಂತ ಹೇಳಿದ್ದಾರೆ ಮಾವ ಅಂತ ಮೀನಾ ಹೇಳ್ತಾಳೆ. ಅತ್ತೆ ಪರಿಸ್ಥಿತಿ ಯೋಚನೆ ಮಾಡಿ ಮಾವ ಅಂತ ಹೇಳ್ತಾಳೆ ಮೀನಾ. ಶಾಂತಿ, ದೇವರೇ ನನ್ನ ಮಗುಗೆ ಯಾಕಪ್ಪ ಇಂಥ ಶಿಕ್ಷೆ ಕೊಟ್ಟೆ, ಅವನೇನು ತಪ್ಪು ಮಾಡ್ದ ಅಂತ ಈ ಥರ ಶಿಕ್ಷೆ ಕೊಟ್ಟಪ್ಪ ಅಂತ ತುಂಬಾ ಅಳ್ತಾ ಇರ್ತಾಳೆ. ಆವಾಗ ರವಿ ಶಾಂತಿ ಹತ್ರ ಹೋಗಿ, ಅಮ್ಮ ಅಳಬೇಡಮ್ಮ ಅಂತ ಹೇಳ್ತಾನೆ. ಅವನಿಗೇನೂ ಆಗಲ್ಲಮ್ಮ, ಹೇಗೋ ಸಮಾಧಾನ ಮಾಡ್ಕೊಳ್ಳಿ. ಅವನ ಕಾಲಿಗೆ ಒಂದು ಮುಳ್ಳು ಚುಚ್ಚದೇ ಇರೋ ರೀತಿ ನೋಡ್ಕೊಂಡಿದ್ದೀನಿ ಕಣೋ, ಇವಾಗ ಅವನ ಕಣ್ಣಿಗೆ ಇಷ್ಟು ದೊಡ್ಡ ಗಾಯ ಆಗಿದೆ, ನಾನು ಹೇಗೋ ತಡ್ಕೊಳ್ಳಿ ಅಂತ ಶಾಂತಿ ಹೇಳ್ತಾಳೆ. ಆಗಲ್ಲ ರವಿ, ಅವನ ಕೈಲಿ ಇಷ್ಟೊಂದು ದೊಡ್ಡ ನೋವು ತಡ್ಕೊಳಕ್ಕಾಗಲ್ಲ ಅಂತ ಶಾಂತಿ ಹೇಳ್ತಾಳೆ. ಆವಾಗ ಸೂರ್ಯ ರೋಹಿಣಿ ಹತ್ರ ಹೋಗ್ತಾಳೆ. ಏನೂ ಆಗಲ್ಲ ಅಂತ ಹೇಳಿದಾರಲ್ಲ ಡಾಕ್ಟ್ರು, ನೀವೆಲ್ಲ ಸುಮ್ಮನೆ ಇರಿ ಅಂತ ಹೇಳ್ತಾಳೆ. ಆವಾಗ ಏನಾದರೂ ಆಗಬೇಕಿತ್ತಾ ಅಂತ ರೋಹಿಣಿ ಸೂರ್ಯಂಗೆ ಕೇಳ್ತಾಳೆ. ಮೀನಾ ಸೂರ್ಯಂಗೆ ಬೈತಾಳೆ, ರೀ ಸುಮ್ಮನೆ ನಿಂತ್ಕೊಳ್ಳಿ ನೀವು ಅಂತ. ನಂಗಪ್ಪ ನೋವು ಪಡೋದು ನನಗೆ ನೋಡೋಕೆ ಇಷ್ಟ ಇಲ್ಲ ಮೀನಾ ಅಂತ ಹೇಳ್ತಾನೆ ಸೂರ್ಯ. ಮಕ್ಕಳು ಈ ವಯಸ್ಸಲ್ಲಿ ಕಷ್ಟಪಡೋದನ್ನು ನೋಡೋಕ್ಕೆ ನನ್ನ ಕೈಲಂತೂ ಸಾಧ್ಯ ಇಲ್ಲ, ಅದು ಈ ವಯಸ್ಸಲ್ಲಿ ನಾನು ಅಂತ ರಂಗನಾಥ್ ಹೇಳ್ತಾನೆ. ಅಪ್ಪ ಏನಪ್ಪ ನೀನು ಚಿಕ್ಕ ಮಗು ಥರ, ನೀನು ಧೈರ್ಯ ತೊಗೊಂಡು ನಮಗೆ ಧೈರ್ಯ ತುಂಬಬೇಕಪ್ಪ, ಅದ್ರ ಬಿಟ್ಟು ನೀವೇ ಇಷ್ಟೊಂದು ಅಳ್ತಾ ಇದ್ದೀರಲ್ಲ ಅಂತ ಸೂರ್ಯ ಹೇಳ್ತಾನೆ ರಂಗನಾಥ್ಗೆ. ಏನೂ ಆಗಲ್ಲಪ್ಪ, ಸಮಾಧಾನ ಮಾಡ್ಕೊ ಅಂತ ಹೇಳ್ತಾನೆ. ಆವಾಗ ಶ್ರುತಿ ಬರ್ತಾಳೆ. ರವಿ ರವಿ ಏನಾಗಿದೆ ನಿಮ್ಮ ಮನೋಜ್ ಅವ್ರಿಗೆ ಅಂತ. ಆಕ್ಸಿಡೆಂಟ್ ಆಗಿ ಕಣ್ಣಿಗೆ ಗಾಯ ಆಗಿದೆ ಶ್ರುತಿ ಅಂತ ರವಿ ಹೇಳ್ತಾನೆ. ಅವ್ರ ಕಣ್ಣಿಗೇನು ಪ್ರಾಬ್ಲಮ್ ಇಲ್ಲ ತಾನೆ? ಇಲ್ಲ, ಇನ್ನೂ ಒಂದು ಸ್ವಲ್ಪ ಟೆಸ್ಟ್ ಇದೆ, ಮಾಡಿಬಿಟ್ಟು ಹೇಳ್ತೀನಿ ಅಂತ ಹೇಳಿದ್ದಾರೆ ಅಂತ ರವಿ ಹೇಳ್ತಾನೆ ಶ್ರುತಿಗೆ. ಆವಾಗ ಶ್ರುತಿ ಹೋಗ್ಬಿಟ್ಟು ರೋಹಿಣಿಗೆ ಸಮಾಧಾನ ಮಾಡ್ಕೊತ, ಸಮಾಧಾನ ಮಾಡ್ಕೊಳ್ಳಿ ರೋಹಿಣಿಯವರೇ ಅಂತ. ಅಳಬೇಡಿ ರೋಹಿಣಿ ಅವರೇ, ಈ ಟೈಮಲ್ಲಿ ನೀವು ಇನ್ನೂ ಸ್ಟ್ರಾಂಗ್ ಆಗಿರಬೇಕು ಅಂತ ಶ್ರುತಿ ಹೇಳ್ತಾಳೆ. ನಾವೆಲ್ಲರೂ ಇದ್ದೀವಿ, ಮನೋಜ್ ಅವ್ರಿಗೆ ಏನೂ ಆಗಲ್ಲ, ಪ್ಲೀಸ್ ಅಳೋಕೆ ಹೋಗಬೇಡಿ ಅಂತ ಹೇಳ್ತಾಳೆ. ಶಾಂತಿನೂ ತುಂಬಾ ಅಳ್ತಿರ್ತಾಳೆ. ರೋಹಿಣಿ ಅವರೇ ಅಳಬೇಡಿ, ನೀವು ಹತ್ರ ಅತ್ತೆನೂ ಅಳ್ತಾರೆ ಅಂತ ಹೇಳ್ತಾರೆ. ಈ ಕಡೆ ಸೂರ್ಯನು ಮೀನನು ಸೈಡಿಗೆ ಬರ್ತಾರೆ. ಈ ಕಡೆ ಮೀನಾ ಸೂರ್ಯಂಗೆ ಹೇಳ್ತಾಳೆ, ಪಾಪ ರೀ ರೋಹಿಣಿಯವ್ರು ತುಂಬಾ ಅಳ್ತಾ ಇದ್ದಾರೆ, ಅವ್ರು ನೋಡೋಕ್ಕಾಗ್ತಾಯಿಲ್ಲ ಅಂತ. ಸಮಾಧಾನ ಮಾಡೋಕೆ ಹೋದರೆ ಹೆಂಗೆ ಬೇಕು ಹಂಗೆ ಆಡ್ತಾರೆ ರೀ, ಅವ್ರ ಕಣ್ಣಿಗೆ ಏನಾರು ಪ್ರಾಬ್ಲಮ್ ಆಗುತ್ತೆ. ಏನೂ ಆಗಲ್ಲ ಅಂತ ಹೇಳಿದಾರಲ್ಲಮ್ಮ ಡಾಕ್ಟ್ರು, ಯಾಕೆ ತಲೆ ಕೆಡ್ಸ್ಕೊತೀಯ, ಸುಮ್ಮನೆ ಇರು ಅಂತ ಸೂರ್ಯ ಹೇಳ್ತಾನೆ.
ಈ ಕಡೆ ಸಿಸ್ಟ್ರು ಬಂದು ಪೇಷಂಟ್ ಅವರು ಯಾರು ಅಂತ ಕೇಳ್ತಾ ಇದ್ರಲ್ಲ, ಇವರೇ ಅವ್ರ ಕಡೆಯವರು ಅಂತ ಹೇಳ್ತಾರೆ. ಸರ್ ಒಡ ಹೊರ್ಗಡೆ ಒಳಗಿರೋರು ಹೆಂಗಿದ್ದಾರೆ ಸರ್ ಅಂತ ಕೇಳ್ತಾರೆ. ಇಲ್ಲ ಸರ್, ಇವಾಗ ಒಂದು ಸ್ವಲ್ಪ ಚೆನ್ನಾಗಿದ್ದಾರೆ, ಇನ್ನೂ ಏನೂ ಹೇಳಿಲ್ಲ, ಒಳಗಡೆ ಇದ್ದಾರೆ, ಡಿಸ್ಚಾರ್ಜ್ ಇನ್ನೂ ಏನು ಮಾಡಿ ಮಾಡೋಕ್ಕೇನು ಹೇಳಿಲ್ಲ ಅಂತ ಸೂರ್ಯ ಹೇಳ್ತಾನೆ ಅವರಿಗೆ. ಸರ್ ನಿಮ್ಮದೆಲ್ಲ ಒಳ್ಳೆ ಮನಸ್ಸು ಸರ್, ನಮ್ಮ ಅಣ್ಣನ ಈ ಪರಿಸ್ಥಿತಿಯಲ್ಲಿ ಬಂದು ವಿಚಾರಿಸ್ಕೊಂಡು ಹೋಗಿ ಬರ್ತಿದ್ದೀರಲ್ಲ ಸರ್. ನಮ್ಮ ನಿಮ್ಮ ಡಾಕ್ಟ್ರ್ ಹತ್ರ ಟ್ರೀಟ್ಮೆಂಟ್ ತೊಗೊಂಡಿರೋದೇ ನಿಮ್ಮ ಅಣ್ಣನಿಂದ ಸರ್, ಏನು ಹೇಳ್ತಾ ಇದ್ದೀರಾ ಸರ್ ಅಂತ ಹೇಳ್ತಾನೆ ಸೂರ್ಯ. ಸರ್ ನನ್ನ ಪಾಡಿಗೆ ನಾನು ಬಸ್ಗೆ ಹೊಡಿತಿದ್ದೆ ಸರ್, ನಿಮ್ಮ ಅಣ್ಣ ಬಂದುಬಿಟ್ಟು ಗುದ್ಕೊಂಡು ಹೋಗ್ಬಿಟ್ಟ. ಅಲ್ಲ ಸರ್, ನಮ್ಮ ಅಣ್ಣ ಕೊತ್ತಂಬರಿ ಸತ್ ಸೊಪ್ಪು ತರೋಕ್ಕೂ ಕಾರಲ್ಲಿ ಹೋಗೋನು, ನಿಮಗೆ ಕಾಲಲ್ಲಿ ಬಂದು ಗುದ್ದಿದ ಅಂದರೆ ಇದು ಹೇಗೆ ಸಾಧ್ಯ ಸರ್? ಹೌದು ಸರ್, ನಿಮ್ಮ ಅಣ್ಣನೇ ಹೊಡೆದಿದ್ದು ಎಲ್ಲರಿಗೂ. ಹೌದು ಸರ್, ನನ್ನ ಪಾಡಿಗೆ ನಾನು ಸೈಕಲಲ್ಲಿ ಹೋಗ್ತಿದ್ದೆ, ನನ್ನನ್ನು ಬಂದುಬಿಟ್ಟು ತಳ್ಳಿಬಿಟ್ಟು ಹೋಗ್ಬಿಟ್ರು ಸರ್. ಸರ್ ನಿಮ್ಮದೇನು ಸರ್ ಅಂತ ಕೇಳ್ತಾನೆ. ಹೌದಪ್ಪ, ಎಲ್ಲ ಕಡೆ ಗಾಡೀಲಿ ರೋಡಲ್ಲಿ ಹೋಗೋರನ್ನ ಗುದ್ದೋದು ಕೇಳಿದ್ದೀವಿ, ರೋಡಲ್ಲಿ ಹೋಗೋರು ಬಂದು ಗಾಡಿಗೆ ಗುದ್ದುತ್ತಾರೆ ಅಂದರೆ ನಿಮ್ಮ ಅಣ್ಣನೇ ಸರ್. ನನ್ನ ಕೈಗೆ ಎರಡು ವಿಂಗ್ ಸೇರಿಕೊಂಡು ನನ್ನ ಕೈ ಬೆರಳೇ ಕಟ್ಟಾಗಿದೆ ಸರ್ ಅಂತ ಹೇಳ್ತಾನೆ. ಏನು ಸರ್, ನಮ್ಮಣ್ಣ ದೊಡ್ಡದಾಗೆ ಮಾಡಿದ್ದಾನೆ ನಿಮಗೆಲ್ಲ ಆ್ಯಕ್ಸಿಡೆಂಟ್ ಅಂತ ಸೂರ್ಯ ಹೇಳ್ತಾನೆ. ಆವಾಗ ಮೀನಾ, ಅಮ್ಮ ನಿಮಗೇನಾಗಿದೆ, ನಿಮಗೇನು ಏಟಾಗಿಲ್ಲ ತಾನೇ? ನನಗೇನು ಏಟಾಗಿಲ್ಲಮ್ಮ, ಮೊನ್ನೆ ಏನೋ ತೊಗೊಂಡಿದ್ದೆ ಐನೂರು ರೂಪಾಯಿ ಕೊಟ್ಟು ಬಿಂದಿಗೆ, ಅದನ್ನು ಮುರಿದಾಕ್ಬಿಟ್ರು, ನನ್ನನ್ನು ತಳ್ಳಿಬಿಟ್ಟು ಕೆಳಗಡೆ ಬೀಳಿಸ್ಬಿಟ್ರು ಕಣಮ್ಮ ಅಂತ ಹೇಳ್ತಾರೆ. ನಾವೆಲ್ಲ ಅವ್ರನ್ನ ಹಿಡಿಬೇಕು ಅಂತ ಅವ್ರ ಹಿಂದೆ ಓಡ್ತಾ ಇದ್ದೆವು, ಅವರೇ ಹೋಗ್ಬಿಟ್ಟು ಬ ಎದುರುಗಡೆ ಬರ್ತಿರೋ ಗಾಡಿಗೆ ಹೋಗಿ ಗುದ್ದಿಬಿಟ್ಟು ಕೆಳಗಡೆ ಬಿದ್ದರು, ನಾವೆಲ್ಲ ಸೇರಿ ಕರ್ಕೊಂಬಂದು ಹಾಸ್ಪಿಟ್ಲಿಗೆ ಸೇರಿಸಿದ್ದು ಸರ್ ಅಂತ ಹೇಳ್ತಾರೆ. ತುಂಬ ಒಳ್ಳೆಯವರು ಸರ್ ನೀವೆಲ್ಲ, ಅವ್ರಿಂದ ಇಷ್ಟೊಂದು ನಷ್ಟ ಆದರೂ ನೀವು ಅವನನ್ನು ಕರ್ಕೊಂಬಂದು ಹಾಸ್ಪಿಟ್ಲಿಗೆ ಸೇರಿಸಿದ್ದೀರ, ತುಂಬ thanks sir ಅಂತ ಸೂರ್ಯ ಹೇಳ್ತಾನೆ. ಆದರೆ ಅವನು ಯಾಕೆ ರೋಡಲ್ಲಿ ಓಡ್ತಾ ಇದ್ದ ಅನ್ನೋದು ಗೊತ್ತಾಗ್ತಾ ಇಲ್ಲಲ್ಲ ಅಂತ ಸೂರ್ಯ ಹೇಳ್ತಾನೆ. ಅದು ನಮಗೂ ಗೊತ್ತಿಲ್ಲ ಸರ್ ಅಂತ ಹೇಳ್ತಾರೆ ಅವ್ರು ನಾಲ್ಕು ಜನ. ಆದರೆ ಯಾರನ್ನೋ ನಿಲ್ಲು ನಿಲ್ಲು ಅಂತ ಓಡ್ತಾಯಿದ್ರು ರೀ, ಊರಿ ಯಾರನ್ನೋ ನಿಮ್ಮ ಅಣ್ಣ ಅಟ್ಟಿಸ್ಕೊಂಡು ಹೋಗ್ತಾ ಇರಬೇಕು, ಅದಕ್ಕೆ ನಿಲ್ಲು ನಿಲ್ಲು ಅಂತ ಹೇಳ್ಕೊಂಡು ಹೋಗಿರೋದು ಅಂತ ಹೇಳ್ತಾನೆ. ಸರ್ ನಮಗಾಗಿರೋ ಖರ್ಚೆಲ್ಲ ನೀವೇ ಕೊಡಬೇಕು ಸರ್, ನನ್ನ ಗಾಡಿಗೆ ಮೂರು ಸಾವಿರ ಆಗಿದೆ, ನನ್ನ ಕೈಯಿಂದ ಹಾಸ್ಪಿಟ್ಲ್ ಬಿಲ್ಲೆಲ್ಲ ಆಗಿದೆ ಅಂತ ಹೇಳ್ತಾರೆ. ಆವಾಗ ಸರಿ ಆಯಿತು ಸರ್ ತಗೊಳ್ಳಿ ಅಂತ ಐದು ಸಾವಿರ ರೂಪಾಯಿ ದುಡ್ಡು ಕೊಡ್ತಾನೆ ಸೂರ್ಯ. ಸರಿ ಸರ್ ಬರ್ತೀವಿ, ನಿಮ್ಮ ಅಣ್ಣನ ಇನ್ನು ಮುಂದೆನಾದರೂ ರೋಡಲ್ಲಿ ಹುಷಾರಾಗಿ ನಡ್ಕೊಂಡೋಗಿ ಅಂತ ಹೇಳಿ ಸರ್ ಅಂತ ಹೇಳ್ತಾರೆ. ಆವಾಗ ನಾಲ್ಕು ಜನ ಸರಿ ಸರ್ ನಾವಿನ್ನು ಹೊರಡ್ತೀವಿ ಅಂತ ಹೇಳ್ತಾರೆ. ಸರಿ ಆಯ್ತಮ್ಮ ಅಂತ ಹೇಳ್ತಾಳೆ ಮೀನಾನು. ಅಲ್ಲ ಕಣೆ ಮೀನಾ, ಮನೆಯಲ್ಲಿ ನಾಷ್ಟ ಮಾಡೋ ಮಗನ ನೋಡಿದ್ದೀವಿ, ಇವನೇನೇ ಬರೀ ಎಲ್ಲ ನಷ್ಟನೇ ಮಾಡ್ತಾನೆ ಅಂತ ಸೂರ್ಯ ಹೇಳ್ತಾನೆ. ಏ ಅದೆಲ್ಲ ಏನೂ ಆಗಲ್ಲ, ಸುಮ್ಮನೆ ಇರ್ರಿ ಅಂತ ಮೀನಾ ಬೈತಾಳೆ. ಈ ಕಡೆ ಮೀನಾ, ಶ್ರುತಿ, ಸೂರ್ಯ ನಿಂತ್ಕೊಂಡಿರ್ತಾರೆ. ಓಹೋ, ಹಂಗಾದ್ರೆ ಯಾರನ್ನೋ ಅಟ್ಟಿಸ್ಕೊಂಡು ಹೋಗ್ತಿರ್ಬೇಕು, ಅದಕ್ಕೆ ಅವರು ಏಟಾಗಿರೋದು ಅಂತ ಶ್ರುತಿ ಹೇಳ್ತಾನೆ. ಹೇಳ್ತಾಳೆ, ಹೌದಮ್ಮ, ಇವಾಗ ಯಾರನ್ನೋ ಅಟ್ಟಿಸ್ಕೊಂಡು ಹೋಗಿ ಅವರೆಲ್ಲ ಬಂದು ಇವಾಗ ದುಡ್ಡು ಕೊಟ್ಟು ದುಡ್ಡು ತೊಗೊಂಡೋದ್ರು, ಇವಾಗ ಅದು ಬೇರೆ ಆಯಿತಾ ಮೀನಾ ಅವರೇ ಅಂತ ಶ್ರುತಿ ಹೇಳ್ತಾಳೆ. ದುಡ್ಡು ಕೊಟ್ಟಿದ್ದ ಸಮಸ್ಯೆ ಅಲ್ಲಮ್ಮ, ಅವ್ರಿಗೆ ಕಣ್ಣಿಗೆ ಏನೂ ಆಗ್ದಂಗಿದ್ರೆ ಸಾಕು ಅಂತ ಹೇಳ್ತಾರೆ. ಈ ಕಡೆ ಎಲ್ಲ ಹೊರಗಡೆ ನಿಂತ್ಕೊಂಡು ಡಾಕ್ಟ್ರಿಗೆ ವೆಯ್ಟ್ ಮಾಡ್ತಾ ಇರ್ತಾರೆ. ಶಾಂತಿ ಡಾಕ್ಟ್ರ್ ಹತ್ರ ಹೋಗ್ತಾಳೆ. ಸರ್ ಸರ್ ನನ್ನ ಮಗಂಗೆ ಏನೂ ಆಗಿಲ್ಲ ತಾನೇ ಅಂತ ಹೇಳ್ತಾಳೆ. ಇಲ್ಲಮ್ಮ, ಇನ್ನೂ ಏನೂ ಹೇಳೋಕ್ಕಾಗಲ್ಲ, ಕೆಲವೊಂದು ರಿಪೋರ್ಟ್ಗಳು ಬರಬೇಕು, ರಿಪೋರ್ಟ್ಗಳು ಬಂದಮೇಲೆ ಹೇಳ್ತೀವಿ, ಇವಾಗ ಪ್ರಜ್ಞೆ ಬಂದಿದೆ, ಹೋಗಿ ನೀವೆಲ್ಲ ಮಾತಾಡ್ಸ್ಕೊಂಬನ್ನಿ ಅಂತ ಹೇಳ್ತಾರೆ. ಅವಾಗೆಲ್ಲರೂ ಒಳಗಡೆ ಹೋಗ್ತಾರೆ. ಎಲ್ಲ ಒಳಗಡೆ ಹೋದ ತಕ್ಷಣ ಮನೋಜ್ ಯಾರು ಯಾರು ಅಂತ ಕೇಳ್ತಾನೆ. ಮನೋಜ್ ಪರಿಸ್ಥಿತಿ ನೋಡಿ ಶಾಂತಿ, ರಂಗನಾಥ್ ಎಲ್ಲರೂ ತುಂಬಾ ಅಳ್ತಾ ಇರ್ತಾರೆ. ಆವಾಗ ರೋಹಿಣಿ ಪಕ್ಕದಲ್ಲಿ ಕೂತ್ಕೊತಾಳೆ. ರೋಹಿಣಿ, ನನಗೇನು ಕಾಣಿಸ್ತಾ ಇಲ್ಲ ರೋಹಿಣಿ ಅಂತ ಹೇಳ್ತಾ ಇರ್ತಾನೆ. ಅವಾಗ ಇನ್ನೂ ಜೋರಾಗಿ ಅಳ್ತಾಳೆ ರೋಹಿಣಿ. ಆವಾಗ ಮನೋಜ್ ಹತ್ರ ಹೋಗ್ತಾಳೆ ಶಾಂತಿ. ಆವಾಗ ಮನೋಜ್ ಎಲ್ಲ ಮುಟ್ಬಿಟ್ಟು ನೋಡಿ ಅಮ್ಮ ಅಮ್ಮ ಅಂತಾನೆ. ಅಮ್ಮ ನನಗೇನು ಕಾಣಿಸ್ತಾ ಇಲ್ಲಮ್ಮ ಅಂತ ಅಂತಾನೆ. ಶಾಂತಿ ಅವಾಗ ತುಂಬಾ ಅಳ್ತಾ ಇರ್ತಾಳೆ. ಆವಾಗ ರಂಗನಾಥ್ ಹೋಗ್ತಾನೆ. ಅಪ್ಪ ಅಪ್ಪ ನನಗೇನಾಗಿದೆ ಅಪ್ಪ ಅಂತ ಮನೋಜ್ ಕೇಳ್ತಾನೆ. ಏನೂ ಆಗಿಲ್ಲಪ್ಪ ನಿನಗೆ ಅಂತ ಹೇಳ್ತಾನೆ. ನನಗೆ ಕಣ್ಣೆಲ್ಲ ಉರಿತಾ ಇದೆಯಪ್ಪ, ಏನೂ ಕಾಣಿಸ್ತಾ ಇಲ್ಲ. ಮನೋಜ್ ರವಿ ರವಿ ಅಂತ ಕರೀತಾನೆ. ರವಿ ಎಲ್ಲಿದೆಯೋ ಅಂತ ಕೇಳ್ತಾನೆ. ಏನಾದೆಯೋ ನನಗೇನು ಕಾಣಿಸ್ತಾ ಇಲ್ಲ ಅಂತ ರವಿ ಕೇಳ್ತಾನೆ. ರವಿ ಏನಾಗಿಲ್ಲ ಕಣೋ, ನಿನ್ನ ಕಣ್ಣಿಗೆ ಸ್ವಲ್ಪ ಗಾಜಿನ ಚೂರು ಚುಚ್ಚಿದ್ದಾವೆ, ಅದನ್ನು ಆಪ್ರೇಷನ್ ಮಾಡಿ ತೆಗ್ದಿದ್ದಾರೆ ಅಷ್ಟೇ ಅಂತ ಹೇಳ್ತಾನೆ. ಸರಿ ಹೋಗುತ್ತೆ, ಅದಕ್ಕೋಸ್ಕರ ಕಣ್ಣು ಚುಚ್ಚುತ್ತಿದೆ ಕಣೋ ನಿಂದು ಅಂತ ರವಿ ಹೇಳ್ತಾನೆ. ಏನು ಹೇಳ್ತಾ ಇದೆಯೋ, ಹಂಗಾದರೆ ನನ್ನ ಕಣ್ಣು ಯಾವತ್ತೂ ಕಾಣಲ್ವಾ ಅಂತ ಹೇಳ್ತಾನೆ. ಅಮ್ಮ ನಾನು ಓದಿದ್ದೆಲ್ಲ ವೇಸ್ಟ್ ಆಯ್ತಮ್ಮ. ಆವಾಗ ಸೂರ್ಯ, ಏ ಏನಾಗಲ್ಲ ಸುಮ್ಮನಿರೋ, ನಾನಿದ್ದೀನಿ ಅಂತ ಹೇಳ್ತಾನೆ. ನೀನಲ್ಲ ಕಣೋ, ನಾನು ದುಡ್ದು ನಾನು ಜೀವನ ಕಟ್ಕೋಬೇಕು. ರೋಹಿಣಿ ಎಲ್ಲಿದೆಯಾ ಎಲ್ಲಿದೆಯಾ ಅಂತ ಕೇಳ್ತಾನೆ. ಇಲ್ಲೇ ಇದ್ದೀನಿ ರೀ ಅಂತ ಹೇಳ್ತಾಳೆ ರೋಹಿಣಿ. ಅತ್ತೆ ನೀವೆಲ್ಲ ಮನೆಗೆ ಹೊರಡ್ರಿ, ನಾನಿರ್ತೀನಿ ಅಂತ ಹೇಳ್ತಾನೆ. ಈ ಕಡೆ ಮೀನಾ ಸೂರ್ಯನ ಹೊರಗಡೆ ಬಂದು ಕೂತಿರ್ತಾರೆ. ಈ ಕಡೆ ಟ್ರಾಫಿಕ್ ಪೊಲೀಸು ಪೊಲೀಸು ಬರ್ತಾರೆ. ಆವಾಗ ಸೂರ್ಯನೂ ಅವ್ರ ಪಕ್ಕ ಹೋಗ್ತಾರೆ. ಸರ್ ಸರ್ ಅವರು ನಮ್ಮ ಅಣ್ಣನೇ ಸರ್ ಅಂತ ಹೇಳ್ತಾರೆ. ಓಕೆ, ಇವಾಗ ಹೆಂಗಿದ್ದಾರೆ ಅಂತ ಹೇಳ್ತಾರೆ. ಹ್ಞೂ ಸರ್, ಇವಾಗ ಚೆನ್ನಾಗಿದ್ದಾರೆ, ಪರವಾಗಿಲ್ಲ ಅಂತ ಹೇಳ್ತಾರೆ. ಅಲ್ಲ ಸರ್ ಏನಕ್ಕೆ ಅಂತ ಅವ್ರ ಹತ್ರ ಸ್ಟೇಟ್ಮೆಂಟ್ ತೊಗೋಬೇಕು, ಅವ್ರು ಏನಕ್ಕೆ ಓಡ್ತಾ ಇದ್ದಾರೆ ಅಂತ ಅಂತೇಳಿ. ಅಲ್ಲ ಸರ್ ಹುಷಾರಿಲ್ದಲೇ ಡಾಕ್ಟ್ರು ಬೆಡ್ ರೆಸ್ಟ್ ಹೇಳಿದ್ರು. ಇಲ್ಲ ರೀ, ನಾವು ಅವ್ರನ್ನ ಮೀಟ್ ಮಾಡಬೇಕು, ಅವ್ರ ಹತ್ರ ಮಾತಾಡಬೇಕು ಅಂತ ಹೇಳ್ತಾನೆ. ಆವಾಗ ವಾರ್ಡಿಗೆ ಕರ್ಕೊಂಡು ಹೋಗ್ತಾನೆ ಪೊಲೀಸ್ನ. ಅವ್ರಿಗೆ ಇವಾಗೆಲ್ಲ ದುಡ್ಡು ಸೆಟ್ಲು ಮಾಡಿ ಕಳಿಸಿದ್ದೀನಿ ಸರ್ ಅಂತ ಹೇಳ್ತಾನೆ. ಆದರೂ ಇರ್ರಿ, ನಾನು ಸ್ಟೇಟ್ಮೆಂಟ್ ತೊಗೋಬೇಕು ಅಂತ ಹೇಳ್ತಾನೆ ಪೊಲೀಸ್. ಆಮೇಲೆ ರಂಗನಾಥ್ ಹತ್ರ ಹೋಗಿ ಮನೋಜ್ ಹೇಳ್ತಾನೆ, ಸೂರ್ಯ, ಅಪ್ಪ ಮನೋಜನ ವಿಚಾರ್ಸಕ್ಕೆ ಬಂದಿದ್ದಾರೆ ಅಂತ. ನಮಸ್ತೆ ಅಂತ ಹೇಳ್ತಾರೆ. ನಮಸ್ತೆ ಕೂತ್ಕೊಳ್ಳಿ ಅಂತ ಹೇಳ್ತಾರೆ. ಅವ ರಂಗನಾಥ್ ಕೂತ್ಕೊತಾರೆ. ನೀವೇನಕ್ಕೆ ಓಡ್ತಾಯಿದ್ರಿ ಅಂತ ಕೇಳ್ತಾರೆ. ಇಲ್ಲ ಸರ್, ನಾನು ಮೆಡಿಕಲ್ಲಿಗೆ ಮಾತ್ರೆ ತೊಗೊಳಕ್ಕೆ ಅಂತ ಹೋಗಿದ್ದೆ. ಅಲ್ಲಿ ನಮಗೆ ಮನೆ ಕೊಡಿಸ್ತೀನಿ ಅಂತ ಒಬ್ಬ ದುಡ್ಡು ಇಸ್ಕೊಂಡು ಮೋಸ ಮಾಡಿದ್ದ, ಅವನ ಹಿಂದೆ ಓಡ್ತಾಯಿದ್ದೀನಿ. ಹೌದು ಸರ್, ನಮಗೊಬ್ಬರು ಮನೆ ಕೊಡಿಸ್ತೀನಿ ಅಂತ ದುಡ್ಡು ಇಸ್ಕೊಂಡಿದ್ರು. ಅವರು ನಂಬಿ ಮೂವತ್ತು ಲಕ್ಷ ದುಡ್ಡು ಕೊಟ್ಟಿದ್ದು ಸರ್. ಇದು ಎಲ್ಲ ಕಂಪ್ಲೇಂಟ್ ಆಗಿತ್ತು, ಕೇಸ್ ಆಗಿತ್ತು. ಅದಕ್ಕೋಸ್ಕರ ನಾವು ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀವಿ ಸರ್. ಅವ್ನು ತಲೆ ಮರೆಸ್ಕೊಂಡು ಓಡಾಡ್ತಾ ಇದ್ದಾನೆ ಅಂತ ರೋಹಿಣಿ ಹೇಳ್ತಾಳೆ. ಹಾಗಾದರೆ ಅವರು ನೋಡಿ ಹೋಗ್ತಾಯಿದ್ರಾ ನೀವು ಅಂತ ಮನೋಜ್ ಕೇಳ್ತಾನೆ. ಹ್ಞೂ ಸರ್, ಕಾರ್ ನಂಬರ್ ಏನಾದರೂ ನೋಡಿದ್ರಾ ಅಂತ ಸೂರ್ಯನು ಪೊಲೀಸು ಒಂದೇ ಸಲನೇ ಕೇಳ್ತಾನೆ. ಅವಾಗ ಪೊಲೀಸ್ ಸಿಟ್ಟು ಮಾಡ್ಕೊತಾರೆ. ಅಲ್ಲ ರೀ, ನೀವು ಪೊಲೀಸಾ ನಾನು ಪೊಲೀಸಾ ಅಂತ. ಅವಾಗ ಮೀನಾ, ರೀ ಸುಮ್ಮನೆ ನಿಂತ್ಕೊಳ್ರಿ, ಅವ್ರು ಕೇಳ್ತಾ ಇದ್ದಾರೆ ತಾನೆ. ಅಲ್ಲಪ್ಪ ಸರಿ ಆಯಿತು ನೋಡಿರಿ ಕಾನ್ಸ್ಟೇಬಲ್, ಅವರು ಎಲ್ಲ ಸಿ ಸಿ ಟಿ ವಿ ಫುಟೇಜ್ನೆಲ್ಲ ವಿಚಾರಿಸಿ ಅವರಿಗೆ ಯಾರು ಏನನ್ನೋದು ನಮಗೆ ತಿಳ್ಕೊಳ್ಳಿ ಅಂತ ಹೇಳ್ತಾಳೆ. ಹ್ಞೂ ಸರ್, ರೋಹಿಣಿಯವ್ರು ಹೇಳ್ತಾರೆ, ಹ್ಞೂ ಸರ್ ಮೂವತ್ತು ಲಕ್ಷ ದುಡ್ಡು ಹೊತ್ಕೊಂಡು ಹೋಗಿದ್ದಾನೆ ಅಂತ. ಆವಾಗ ರಂಗನಾಥು ಹೇಳ್ತಾರೆ, ಹೌದು ಸರ್, ಅವರು ಏನಂತ ಸ್ವಲ್ಪ ನೀವಾದರೂ ಅದ್ರ ಬಗ್ಗೆ ವಿಚಾರಿಸಿ ನಮಗೆ ಮಾಹಿತಿ ಕೊಡಿ ಸರ್ ಅಂತ ರಂಗನಾಥ್ ಹೇಳ್ತಾನೆ. ಮನೋಜ, ನೀನು ಯಾಕಪ್ಪ ಅಟ್ಟಿಸ್ಕೊಂಡು ಹೋಗ್ತಾ ಇದ್ದೆ, ಅಷ್ಟರಲ್ಲಿ ಪೊಲೀಸಿಗೆ ಫೋನ್ ಮಾಡ್ಬೇಕು ತಾನೆ. ಇಲ್ಲಪ್ಪ, ಅಷ್ಟೊಂದು ಪೊಲೀಸಿಗೆ ಫೋನ್ ಮಾಡೋವಷ್ಟು ಕಾರಲ್ಲಿ ಹೋಗೋವಷ್ಟು ನನಗೆ ಪೇಷನ್ಸ್ ಇರಲಿಲ್ಲ ಅಂತ. ಅವಾಗ ಡಾಕ್ಟ್ರು ಬಂದು ಬೈತಾರೆ, ಏನು ರೀ ಪೇಷಂಟಿಗೆ ಡಿಸ್ಟರ್ಬ್ ಮಾಡ್ತಾಯಿದ್ದೀರಾ ಅಂತ. ಸರಿ ಆಯಿತು, ನಾವೆಲ್ಲರೂ ಮನೆಗೆ ಹೊರಡ್ತೀವಿ, ರೋಹಿಣಿ ನಾನಿರ್ತೀನತ್ತೆ ಹೋಗ್ರಿ ಅಂತ ಹೇಳ್ತಾರೆ. ಆವಾಗ ಈ ಕಡೆ ಚೆಕಪ್ಪಿಗೆ ಅಂತ ಕರ್ಕೊಂಡು ಹೋಗ್ತಾ ಇರ್ತಾರೆ. ಆವಾಗ ಕಣ್ಣು ಪರ್ಮನೆಂಟಾಗಿ ಕಾಣಲ್ಲ ಅಂತ ಬಂದು ರೋಹಿಣಿ ಹೇಳಬೇಕಾದ್ರೆ ಶಾಂತಿ, ಅಯ್ಯೋ ದೇವರೇ ನನ್ನ ಮಗಗೆ ಎಂಥ ಪರಿಸ್ಥಿತಿ ಕೊಟ್ಟೆಪ್ಪ ಅಂತ ತುಂಬಾ ಅಳ್ತಾ ಇರ್ತಾಳೆ.